ನಸಲಾಪುರದಲ್ಲಿ ಜೈನ ಶಿಕ್ಷಕರ ಸಮಾವೇಶ. ದಾನದಲ್ಲಿ ಶ್ರೇಷ್ಠವಾದ ದಾನವೇ ವಿದ್ಯಾದಾನ: ಸುಭಾಷ್ ಮುನ್ನೊಳ್ಳಿ. ಜನರು ಅನ್ನದಾನ, ಔಷಧಿದಾನ ಸೇರಿದಂತೆ ಅನೇಕ ದಾನಗಳನ್ನು ಮಾಡುತ್ತಾರೆ. ಆದರೆ ಅವೆಲ್ಲವುಗಳಲ್ಲಿ ವಿದ್ಯಾದಾನ ಸರ್ವ ಶ್ರೇಷ್ಠವಾದದ್ದು ಎಂದು ರಾಷ್ಟ್ರ ಪ್ರಶಸ್ತಿ ವಿಜೇತ ನಿವೃತ್ತ ಶಿಕ್ಷಕರಾದ ಸುಭಾಷ್ ಮುನ್ನೋಳಿ ಹೇಳಿದ್ದಾರೆ. ಅವರು ರವಿವಾರ ದಿನಾಂಕ 27ರಂದು ರಾಯಭಾಗ ತಾಲೂಕಿನ ನಸ್ಲಾಪುರ್ ಗ್ರಾಮದಲ್ಲಿ ಪರಮ ಪೂಜ್ಯ ಬಾಲಾಚಾರ್ಯ 108 ಡಾಕ್ಟರ್ ಶ್ರೀ ಸಿದ್ದಸೇನ ಮುನಿ ಮಹಾರಾಜರ ಪಾವನ ಚಾತುರ್ಮಾಸದ ಅಂಗವಾಗಿ ಜಿಎಸ್ ಕಾಂತಿ ಹೈಸ್ಕೂಲಿನ ಸಭಾಭವನದಲ್ಲಿ ರಾಜ್ಯ ಮಟ್ಟದ ಜೈನ ಶಿಕ್ಷಕರ ಸಮಾವೇಶದ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಮಾತನಾಡುತ್ತಿದ್ದರು. ಮಕ್ಕಳಲ್ಲಿ ಭವ್ಯ ಭವಿಷ್ಯದ ನಿರ್ಮಾಣಕ್ಕೆ ಜೀವನೋತ್ಸಾಹ ತುಂಬುವ ಶಕ್ತಿ ಶಿಕ್ಷಕರಲ್ಲಿದೆ. ಮಕ್ಕಳಿಗೆ ಭಯಮುಕ್ತ ಗುಣಮಟ್ಟದ ಶಿಕ್ಷಣ ನೀಡಬೇಕು. ಅವರು ಸಮಾಜದ ಆಸ್ತಿಯಾಗಲು ಶಿಕ್ಷಕರಷ್ಟೇ ಅಲ್ಲ, ಪಾಲಕರ ಪಾತ್ರವೂ ಮಹತ್ವದ್ದಾಗಿದೆ. ಶಿಕ್ಷಕರಿಗೆ ಶಿಸ್ತು ಅಗತ್ಯವಾಗಿ ಬೇಕು. ನಾವೆಲ್ಲರೂ ಗುರುಸ್ಥಾನದಲ್ಲಿದ್ದೇವೆ. ನಾವು ಅಚ್ಚುಕಟ್ಟಾಗಿ ಉತ್ತಮ ವ್ಯಕ್ತಿತ್ವವನ್ನು ಹೊಂದಿದವರಾಗಿದ್ದು ಮಕ್ಕಳಿಗೆ ಮಾದರಿಯಾಗಬೇಕು. ಇಂದಿನ ಪರಿಸ್ಥಿತಿಯಲ್ಲಿ ವಿದ್ಯಾರ್ಥಿಗಳು, ಶಿಕ್ಷಕರು, ಪಾಲಕರು ಎಲ್ಲರೂ ಒತ್ತಡದಲ್ಲಿ ಬದುಕುತ್ತಿದ್ದೇವೆ. ಇದರ ನಿವಾರಣೆಗೆ ಉತ್ತಮ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಬೇಕು. ನಿರಂತರ ಜ್ಞಾನಾರ್ಜನೆಗೆ ನಾವೆಲ್ಲರೂ ಸಿದ್ಧರಾಗಿರಬೇಕು. ಅಧಿಕಾರ, ಹಣ, ಶ್ರೀಮಂತಿಕೆ, ಪ್ರಶಸ್ತಿ, ಗೌರವ ನಮ್ಮ ಹೃದಯ ಮಟ್ಟದಲ್ಲಿರಬೇಕು, ತಲೆಗೆ ಏರಬಾರದು ಎಂದು ಹೇಳಿದರು.
ಆದದ್ದು ಅದಕ್ಕೆ ಹೇಳ್ತಾರೆ, ವೈದ್ಯರಿಲ್ಲದಿದ್ದರೆ ಆರೋಗ್ಯವಿಲ್ಲ, ಇಂಜಿನಿಯರ್ ಇಲ್ಲದಿದ್ದರೆ ಕಟ್ಟಡಗಳಿಲ್ಲ, ನ್ಯಾಯಾಧೀಶರಿಲ್ಲದಿದ್ದರೆ ನ್ಯಾಯವಿಲ್ಲ, ಸಾಹಿತಿಗಳಿಲ್ಲದಿದ್ದರೆ ಸಾಹಿತ್ಯವಿಲ್ಲ, ಮುನಿಗಳಿಲ್ಲದಿದ್ದರೆ ಧರ್ಮವಿಲ್ಲ, ಶಿಕ್ಷಕರಿಲ್ಲದಿದ್ದರೆ ಈ ಮ್ಯಾಲಿನವ್ರು ಯಾರೂ ಇಲ್ಲ ಅಂತ ಕೇಳಿದ್ರೆ ನಾವೆಲ್ಲ ಶಿಕ್ಷಕರು. ನಗುವ ಮಗು ನಾಡಿನ ಸಂಪತ್ತು, ದುಡಿಯುವ ಶಿಕ್ಷಕ ದೇಶದ ಸಂಪತ್ತು, ಆದರ್ಶ ತಾಯಿ ಮನೆಯ ಸಂಪತ್ತು. ಆದರೆ ಧರ್ಮ ಪ್ರತಿಯೊಬ್ಬನ ಸಂಪತ್ತು. ಆ ಧರ್ಮವನ್ನು ಉಳಿಸಬೇಕಾಗಿದೆ, ಬೆಳೆಸುವಂತ ಜವಾಬ್ದಾರಿ ನಮ್ಮ ಶಿಕ್ಷಕರ ಮೇಲೆ ಐತಿ ಅನ್ನೋದನ್ನ ನಾವೆಲ್ಲ ಇವತ್ತು ತಿಳ್ಕೋಬೇಕಾಗಿದೆ. ಯಾಕ? ಆಹಾರದಿಂದ ಹೊಟ್ಟೆ ತುಂಬುತ್ತದೆ, ಶಬ್ದದಿಂದ ಕಿವಿ ತುಂಬುತ್ತದೆ, ಕಾಯಕದಿಂದ ಕೈ ತುಂಬುತ್ತದೆ, ಧರ್ಮದಿಂದ ಜೀವನ ತುಂಬುತ್ತದೆ. ಮಕ್ಕಳ ಜೀವನವನ್ನು ನಾವು ತುಂಬಬೇಕಾಗಿದೆ. ಯಾಕನ್ನೋದು ಅರ್ಥ ಮಾಡ್ಕೋಬೇಕು ನೀವು. ಈಗ ಹೇಳ್ತೀನಿ, ನಾವು ಬೆಳಕ ಚೆಲ್ಲೋದು ಅದಕ್ಕೆ ಹೇಳೋದು. ನಮಗೇನು ಸಮಸ್ಯೆಗಳು ಬರ್ತಾ ಇದ್ದಾವೆ, ಸಮಾಜದಲ್ಲಿ ಏನು ತೊಂದರೆಗಳು ಆಗ್ತಾ ಇದ್ದಾವೆ ಅನ್ನೋದನ್ನ ಈಗ ಅರ್ಥ ಮಾಡ್ಕೊಳ್ತಕ್ಕಂಥ ಕಾಲ. ಯಾಕ ಬರುವಾಗ ಬತ್ತಲೆ, ಹೋಗುವಾಗ ಬತ್ತಲೆ, ನಡುವೆ ಯಾಕೆ ಈ ಕತ್ತಲೆ? ನಾನು, ನನ್ನವರು, ನಮ್ಮವರು, ಇನ್ನುಳಿದವರು, ಶ್ರೀಮಂತ ಬಡವ ಭೇದ ಭಾವ ನಾವು ಯಾಕೆ ಮಾಡ್ತಾ ಇದ್ದೀವಿ ಅನ್ನೋದನ್ನ ಇವತ್ತಿನ ದಿನ ನಾವು ಚರ್ಚಿಸ್ಕೊಳ್ಬೇಕಾಗಿದೆ. ಅಂತ ಮಾತಾಡಕ್ ಹೋದ್ರೆ ಮಾಸ್ತರ್ ಅಲ್ಲ. ಜೀವನದ ಗುರಿ ಧರ್ಮಜ್ಞಾನ ಪಡೆಯುವುದೇ ಜೀವನದ ಗುರಿ. ಧರ್ಮಜ್ಞಾನ ಪಡೆದವನಿಗೆ ಏನೆಲ್ಲ ಮಾನ ಸನ್ಮಾನ.
ಸಾನ್ನಿಧ್ಯ ವಹಿಸಿದ್ದ ಡಾಕ್ಟರ್ ಶ್ರೀ ಸಿದ್ದಸೇನ ಮುನಿ ಮಹಾರಾಜರು ಮಾತನಾಡಿ, ಜೀವನದಲ್ಲಿ ಗುರು ಇಲ್ಲದಿದ್ದರೆ ಜೀವನ ಪ್ರಾರಂಭವಾಗುವುದಿಲ್ಲ. ಹಾಗಾಗಿ ಗುರು ಅವಶ್ಯವಾಗಿ ಬೇಕು. ಇಂತಹ ಶಿಕ್ಷಕರ ಸಮಾವೇಶಗಳು ನಡೆಯಬೇಕು. ಇದು ಎಲ್ಲರಲ್ಲಿ ಒಗ್ಗಟ್ಟನ್ನು ಕಲಿಸುತ್ತದೆ. ಶಿಕ್ಷಕರು ಮಕ್ಕಳಲ್ಲಿ ಜ್ಞಾನವನ್ನು ಹೆಚ್ಚಿಸುವ ಕೆಲಸ ಮಾಡಬೇಕು.
ಕೊಡ್ಬೋದು, ಅದು ಗುರು ಮುಟ್ಟೋ ಕರ್ತವ್ಯ ಏನೈತಲ್ಲ, ಗುರು ಮುಟ್ಟೋದು ಅದು ಸ್ವಯಂ ಐತಿ ಅಂತ ಹೇಳ್ತಾರೆ. ಗುರು ಮಾತ್ರ ಶಿಕ್ಷಣ ಕೊಡ್ಬೋದು, ಆದ್ರೆ ಗುರು ಮುಟ್ಟೋದೈತಲ್ಲ ಅದು ಸ್ವಯಂದೈತಿ. ಯಾಕಪ್ಪ ಅಂದ್ರ ತನ್ನ ಸ್ವಯಂ ಪುರುಷಾರ್ಥದಿಂದ ಆ ತನ್ನ ಗುರಿಯನ್ನು ಮುಟ್ತಾನೋ ಅಂತ ಹೇಳ್ತಾರೆ. ಬಿನಾ ತನ್ನ ಪುರುಷಾರ್ಥದಿಂದ ಆ ಗುರಿ ಕೂಡ ಮುಟ್ಟಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕಾಗಿ ಇಲ್ಲೆಲ್ಲ ಎಷ್ಟು ಮಂದಿ ಟೀಚರ್ಸು ಸರ್ಗಳು ಕುಂತಿರಲ್ಲ, ನನಗೆ ಅನ್ಸಾಕತ್ತಿತ್ತು. ಸಂಜು ಡಾಕ್ಟರ್ ಹೇಳ್ತಾರೆ, ಮಾರಿದ್ರ ಎದಕ್ ಬೇಕ್ರಿ ಇದೆಲ್ಲ, ದಿನ ಪ್ರವಚನ ಹೇಳ್ರಿ, ನಮ್ಮ ಧರ್ಮದ ಹೇಳಿ ಬಿಟ್ಟು ಬಿಡೋಣ್ರಿ ಅಂತ ಅನ್ನಕತ್ತಿ. ಸಾಕ್ರಿ ಮಾರದ್ರ ದೇವ್ರ ವೈದ್ಯ ಸಮಾವೇಶ ಬೇಡ, ಡಾಕ್ಟರ್ ಸಮಾವೇಶ ಬೇಡ, ಇದು ಬೇಡ, ಮಹಿಳಾ ಸಮಾವೇಶ ಬೇಡ, ಯುವ ಸಮಾವೇಶ ಬೇಡ, ವಕೀಲ ಸಮಾವೇಶ ಬೇಡ, ಇವು ಯಾವ್ದು ಸಮಾವೇಶ ಬೇಡ, ಶಿಕ್ಷಕ ಸಮಾವೇಶ ಬೇಡ, ಕೃಷಿ ಸಮಾವೇಶ ಬೇಡ, ಇವೆಲ್ಲ ಬೇಡ ಅನ್ನತ್ತಿದ್ರು. ಆದ್ರೆ ನನಗೇನಾಯ್ತಪ್ಪ ಅಂದ್ರ ಈ ಸಮಾವೇಶ ಮಾಡ್ಬೇಕು. ಒಂದು ಏನಪ್ಪಾ ಅಂದ್ರೆ ಉದ್ದೇಶ, ತಾವೆಲ್ಲರೂ ಟೀಚರ್ ಇದ್ದೀರಿ, ತಾವೆಲ್ಲರೂ ಗುರುಗಳು ಇದ್ದೀರಿ, ಮಾತ್ರ ತಮ್ಮ ಶಿಕ್ಷಣ ಐತಲ್ಲ, ತಮ್ಮ ಜ್ಞಾನ ಐತಲ್ಲ, ಅದು ಮಾತ್ರ ಲೌಕಿಕ ಶಿಕ್ಷಣ ಆಗೈತಿ. ಆ ಜ್ಞಾನವನ್ನು ಸ್ವಲ್ಪ ಅದನ್ನ ಧರ್ಮದಾಗ ತರಬೇಕು ಅನ್ನೋ ಉದ್ದೇಶದಿಂದ ಈ ಶಿಕ್ಷಣ ಸಮಾವೇಶ ಇಟ್ಟಿದ್ದೇವೆ.
ಈ ಸಂದರ್ಭದಲ್ಲಿ ಅನೇಕರು ತಮ್ಮ ಅನಿಸಿಕೆ ಹಂಚಿಕೊಂಡರು.
ನಮ್ಮ ಕ್ಷೇತ್ರ ಅಲ್ಲ, ಇಲ್ಲಿ ತಜ್ಞ ಮಂದಿ ಮಾತಾಡಬೇಕು. ಅದಕ್ಕೆ ಮುನ್ನೋಳಿ ಸರ, ಜೋಡಟ್ಟಿ ಸರ ಮಾತಾಡಿದಾರ ಅಂದ ಬಳಕ ನಾವೆಲ್ಲ ಅವ್ರ ವಿದ್ಯಾರ್ಥಿ ಇದೇವು. ಇನ್ನು ನಾವು ಮಾತಾಡೋದೇನು ಸಮಂಜಸ ಅಲ್ಲ. ಆದ್ರೂ ಊರು ನಾಗರಿಕಾಗಿ ಎರಡು ಮಾತು ಹೇಳ್ರಂದ್ರು. ಮೊದಲನೇ ಸಮಾವೇಶ ಒಂದು ಸಕ್ಸಸ್ ಮಾಡಿಕೊಟ್ಟಿದ್ದೀರಿ. ತಾವೆಲ್ಲ ನಮ್ಮ ಕರೆಗೆ ಹೋಗೊಟ್ಟು ಬಂದಿರಿ. ಕಾರ್ಯಕ್ರಮ ಭಾಳ ಚಂದಾಗೈತಿ. ಇದೇ ರೀತಿ 7, 8, 10 ಸಮಾವೇಶ ಇದಾವೆ. ಇದಾಗ ನಾವು ಡಾಕ್ಟರ್ ಸಮಾವೇಶ ಐತಿ, ವಕೀಲರ ಸಮಾವೇಶ ಐತಿ, ಯುವಕರ ಸಮಾವೇಶ ಐತಿ, ಕೋಆಪರೇಟಿವ್ ಕ್ರೆಡಿಟ್ ಸೊಸೈಟಿ ಮತ್ತು PKPS ಸಹಕಾರಿ ಬಂಧುಗಳ ಸಮಾವೇಶ ಐತಿ. ಅದಲ್ಲದೆ ಕೃಷಿಗೆ ಸಂಬಂಧಪಟ್ಟಂಥ ಕೃಷಿ ಸಮಾವೇಶ ಐತಿ. ಅದಕ್ಕೆ ಭಾಳಷ್ಟು ಸಮಾವೇಶ ಇದಾವು. ಮೊದಲನೇ ಸಮಾವೇಶ ನಮ್ಗೆ ತಾವೆಲ್ಲ ಆಗಮನ ಮಾಡಿದ್ರಿಂದ ಸಕ್ಸಸ್ ಆಗೈತಿ. ತಮಗೆಲ್ಲ ಬಂದದಕ್ಕೆ ಅನಂತ ಅನಂತ ಧನ್ಯವಾದಗಳನ್ನ ಹೇಳ್ತೀನಿ. ನಸ್ಲಾಪುರ ಗ್ರಾಮ ಸುಧಾರಕ ಕಾರಣ ಅಂದ್ರೆ ಜೋಡಡಿ ಸರ್. ಜೋಡಡಿ ಸರ್ ಕನ್ನಡ ಶಾಲೆಗೆ ಟೀಚರ್ ಆಗ್ಯಾರ. ಅವಾಗ ಹೈಸ್ಕೂಲ್ ನೈಟ್ ಎಲ್ಲರೂ ಹೈಸ್ಕೂಲ್ ಕಲಿಕ ಹೆಣ್ಮಕ್ಳ ಹೊರಗೆ ಹೋಗಕ್ಕೆ ಬೇಡ ಅಂತೇಳಿ ಶಾಲೆ ಬಿಡಿಸ್.
ಈ ಸಂದರ್ಭದಲ್ಲಿ ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ಯಾಕಂದ್ರೆ ನಾನು ಟೀಚರ್ ಶಿಕ್ಷಕನಲ್ಲ, ನನಗೆ ಅಷ್ಟು ಜೋರಾಗಿ ನಿಮ್ಮಂಗೆ ಮಾತಾಡೋಕ್ಕೂ ಆಗಲ್ಲ. ಯಾಕಂದ್ರೆ ಶಿಕ್ಷಕರಿಗೆ ಮಾತಾಡೋಷ್ಟು ಮಾತಾಡದಂತ ನನಗೆ ಅಷ್ಟು ಇದಿಲ್ಲ. ಆದರೂ ಸಹ ಶಿಕ್ಷಕರ ಬಗ್ಗೆ ನಾನು ಎಷ್ಟು ಗೌರವ ಅಂತಂದ್ರೆ, ನಾನು ಇವತ್ತು ಶಿಕ್ಷಕರ ಬಗ್ಗೆ ಯಾಕೆ ಇಷ್ಟೊಂದು ಗೌರವವನ್ನು ಕೊಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಇವತ್ತು ನಾನು ನನ್ನ ಹತ್ರನೂ ಸಹ ಸುಮಾರು ನೂರಾರು ಜನ ಶಿಕ್ಷಕರು ಇವತ್ತು ಕೆಲಸ ಮಾಡ್ತಾ ಇದ್ದಾರೆ ಇವತ್ತು. ಆದರೆ ಅವರು ಮಾಡ್ತಿರ್ತಕ್ಕಂಥ ವೃತ್ತಿ ಅದು ಎಷ್ಟು ಮಹತ್ವದಾಗಿದೆ ಅಂತಂದ್ರೆ, ಸಮಾಜದಲ್ಲಿ ಸಮಾಜವನ್ನ, ದೇಶವನ್ನ ಏನಾದರೂ ನೀವು ತಿದ್ದಬೇಕಾದ್ರೆ, ಬದಲಾವಣೆ ಮಾಡಬೇಕಾದ್ರೆ ಅದು ಶಿಕ್ಷಕರಿಂದ ಮಾತ್ರ ಸಾಧ್ಯ ಇದೆ. ಮುಂದಿನ ಪೀಳಿಗೆಯನ್ನು ನಾವು ಏನಾದರೂ ಬದಲಾವಣೆಯನ್ನು ಮಾಡಬೇಕಾದ್ರೆ ಈ ದೇಶದಲ್ಲಿ ಪಕ್ಷ ರಾಜಕಾರಣ ಬದಲಾವಣೆ ಆದರೆ ಈ ದೇಶ ಬದಲಾಗುತ್ತೆ, ನಾವು ಶ್ರೇಷ್ಠ ಆಗ್ತೀವಿ ಅಂತಕ್ಕಂಥ ಒಂದು ಏನಾದ್ರು ತಲೆಯೊಳಗಿದ್ರೆ ಅದು ತಪ್ಪು ಕಲ್ಪನೆ ನನಗನ್ನಿಸ್ತದೆ. ಇವತ್ತು ಶಿಕ್ಷಕರು ತಮ್ಮದೇ ಆದಂಥ ಒಂದು ಶೈಲಿಯಲ್ಲಿ ನೆಕ್ಸ್ಟ್ ಜನರೇಷನ್ ಅನ್ನ, ಮುಂದಿನ ಜನರೇಷನ್ ಅನ್ನು ನೀವು ಒಂದು ವೇಳೆ ತೆಕ್ಕೊಂಡು ಹೋದ್ರಿ ಅಂತಂತಂದ್ರೆ ನಿಜವಾಗಿ ನಾವು ಶ್ರೇಷ್ಠ ದೇಶ ಇವತ್ತು ಜಗತ್ತಿಗೆ ಆಗ್ತೀವಿ ಅಂತಕ್ಕಂಥ ಮಾತು.
ಈ ವೇಳೆ Bhausaheb Patil, doctor NA Magdum, Bharatesh Banavane, TR Jodatti, JP Tangadi, Rajagouda Patil, Sanjay Patil, Chandrakant Kanthe, Raosaheb Patil, Bharatesh Algur, Shripad Datwade, Vasant Samaji, Bhimgowda Karanwadi ಸೇರಿದಂತೆ ಚಿಕ್ಕೋಡಿ, ರಾಯಭಾಗ್, ವಿಜಯಪುರ, ಬಾಗಲಕೋಟೆ, ಬೆಳಗಾವಿ, ಧಾರವಾಡ ಸೇರಿದಂತೆ ಅನೇಕ ಜಿಲ್ಲೆಗಳ ಶಿಕ್ಷಕ ಶಿಕ್ಷಕಿಯರು ಉಪಸ್ಥಿತರಿದ್ದರು. ವೀರಶ್ರೀ ಸಮಾಜಿ ಸ್ವಾಗತಿಸಿದರು. ಎಸ್ಸಿ ಖೊಂಬಾರಿ ನಿರೂಪಿಸಿದರು. ಜೈಪಾಲ್ ಸಮಾಜಿ ವಂದಿಸಿದರು. ಬಂದಂತ ಎಲ್ಲ ಶಿಕ್ಷಕರಿಗೆ ಸನ್ಮಾನ ಸತ್ಕಾರ ಕಾರ್ಯಕ್ರಮ ನಡೆಯಿತು. ಸ್ಥಳೀಯ ಶಿಕ್ಷಕರು ಈ ಕಾರ್ಯಕ್ರಮಕ್ಕೆ ಹಲವಾರು ದಿನಗಳಿಂದ ಶ್ರಮ ಪಟ್ಟಿದ್ದಕ್ಕೆ ಅವರಿಗೆ ಅಭಿನಂದನೆ ಸಲ್ಲಿಸಲಾಯಿತು. ಪಂಚ್ ನ್ಯೂಸ್ಗಾಗಿ ನಸ್ಲಾಪುರದಿಂದ ಸಂತೋಷ್ ಗಿರಿ.